ಹಡಬಿ ದುಡ್ಡಿನ ಪಾಲಿಟಿಕ್ಸ್ ಶಿವಮೊಗ್ಗ ಲೋಕಸಭಾ ಚುನಾವಣಾ ಕಣದಲ್ಲಿ ಮಾತಿನ ಸಮರ ಏರ್ಪಟ್ಟಿದೆ. ಬಿಜೆಪಿಯದ್ದು ಹಡಬಿ ದುಡ್ಡು politics ಎಂದಿದ್ದಾರೆ ಕಾಂಗ್ರೆಸ್ ನಾಯಕ ಬೇಳೂರು ಗೋಪಾಲಕೃಷ್ಣ. ಉಡುಪಿ ಬೈಂದೂರಿನಲ್ಲಿ ಶಾಸಕ ಬೇಳೂರು ಸಂಸದ BY Raghavendra ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ದಾರೆ. ರಾಘವೇಂದ್ರ ದುಡ್ಡು ರೆಸಾರ್ಟ್ ಜಮೀನು ಮಾಡ್ತಾರೆ, ಹಡಬಿ ದುಡ್ಡು ಹಿಡ್ಕೊಂಡು ಚುನಾವಣೆಗೆ ಬರ್ತಾರೆ. ರಾಘವೇಂದ್ರಂದು ಶಿವಮೊಗ್ಗದಲ್ಲಿ ಬಸ್ ಸ್ಟ್ಯಾಂಡ್ ಮಾತ್ರ ಸಾಧನೆ, ಎಲ್ಲೆಲ್ಲ ಖರೀದಿ ಮಾಡಿದ್ದಾರೆ, ಹಣದ ರಾಶಿ ಹಾಕಿದ್ದಾರೆ, ಅದನ್ನು ಚೆಲ್ಲಲು ಬರ್ತಾರೆ. 3 ಸಲ ರಾಘವೇಂದ್ರ ಹಡಬಿ ದುಡ್ಡಿನ ರಾಜಕೀಯ ಮಾಡಿ ಗೆದ್ದಿದ್ದಾರೆ. ನಾವು ಹಿಂದುತ್ವವೇ, ಈಶ್ವರಪ್ಪನ ಹಿಂದುತ್ವವನ್ನು ಒದ್ದು ಹೊರಗಾಕಿದ್ದಾರೆ, ಈಶ್ವರಪ್ಪನ ಎದೆ ಬಗೆದರೆ ಯಡಿಯೂರಪ್ಪ ಕಾಡ್ತಾರಂತೆ ಇತ್ಯಾದಿ ಮಾತುಗಳನ್ನು ಹೇಳಿದ್ದಾರೆ. ಆದರೆ ಅದಕ್ಕೆ BY Raghavendra ತಿರುಗೇಟು ನೀಡಿದ್ದಾರೆ. ಹಡಬಿ ದುಡ್ಡಿನ ಅರ್ಥ ನನಗೆ ಗೊತ್ತಿಲ್ಲ, ಹಡಬಿ ದುಡ್ಡು ಮಾಡಿದವರಿಗೆ ಆ ಪದ ಏನು ಅಂತ ಗೊತ್ತಾಗುತ್ತೆ. ಕಾಂಗ್ರೆಸ್ನವರು ಅಡಿಕೆ ಮಾಡಿದ ದುಡ್ಡಿನಲ್ಲಿ ಚುನಾವಣೆ ಮಾಡ್ತಾರಾ? ನೀವು ಯಾವ ದುಡ್ಡಿನಲ್ಲಿ ಚುನಾವಣೆ ಮಾಡ್ತೀರಿ? ಅಡಿಕೆ ಕೊಯ್ದು ಭತ್ತ ಮಾಡಿದ ಹಣದಲ್ಲಿ ಚುನಾವಣೆ ಮಾಡ್ತಾರಾ ನೋಡೋಣ ಅಂತ ಸವಾಲು ಹಾಕಿದ್ದಾರೆ.
ಮುಖಾಂತರ ಇವತ್ತು ತಾಯಿ ಮೂಕಾಂಬಿಕೆಯ ದರ್ಶನ ಮಾಡಿ ಬೈಂದೂರಿಗೆ ಬಂದು ಈ ಭಾಗದ ಪ್ರಥಮವಾಗಿ ಇಲ್ಲಿ ಬಂದು ಸಭೆ ನಡೆಸ್ತಾ ಇದ್ದಾರೆ. ಖಂಡಿತವಾಗಿಯೂ ಒಂದು ಖುಷಿ ಆಯಿತು. ಬೆಳಗ್ಗೆ ಆ ದೇವಿಯ ದರ್ಶನ ಮಾಡ್ತೇನೆ ಗೊತ್ತಾಯಿತು, ಒಂದು ಹೊಸ ಸಂಚಲನ ಮೂಡಿದೆ. ಬಹುಶಃ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಹೈ ಲೀಡಲ್ಲಿ ಬರ್ತಾರೆ ಅನ್ನೋದು ಖಂಡಿತ ತಾಯಿ ಆಶೀರ್ವಾದ ಆಗಿದೆ ಅಂತ ನಾನು ತಿಳ್ಕೊಳ್ತೇನೆ. ಬಹುಶಃ ಈ ರೀತಿಯ ಒಂದು ಶಿವಕುಮಾರ್ ಶೆಟ್ಟರ್ ಇರ್ಬೋದು, ಇವತ್ತು ಇರುವಂಥ ಇಲ್ಲಿ ಇರ್ಬೋದು, ಗೋಪಾಲ್ ಪೂಜಾರಿ ಇರ್ಬೋದು, ಮತ್ತು ಮಧು ಬಂಗಾರಪ್ಪನವರು ಸಹ ಮಂತ್ರಿಯಾಗಿ ಇರುವಂಥದ್ದು, ಇದೆಲ್ಲವನ್ನ ಇಟ್ಕೊಂಡು ಬಹುಶಃ ರಾಘವೇಂದ್ರ ಅವರು MP ಆಗಿ ಮೂರನೇ ಟರ್ಮ್ MP ಆಗಿ ಅವ್ರು ಯಾವಾಗಲೂ ನೆನ್ಪಿಟ್ಕೊಳ್ಳಿ, 4.5 ವರ್ಷ ಮಲಗಿರ್ತಾರೆ, 4.5 ವರ್ಷದ ನಂತರ ಹೊರಗೆ ಬರ್ತಾರೆ. ಅಲ್ಲಿವರೆಗೆ ಮನೆಗೆ ಮಲಗಿರ್ತಾರೆ. ಎಲ್ಲಿ ಆಸ್ತಿ ಇದೆ, ಎಲ್ಲಿ ಜಾಗ ಇದೆ, ಎಲ್ಲಿ ರೆಸಾರ್ಟ್ ಇದೆ ಖರೀದಿ ಮಾಡಕ್ಕೆ ಕೂತಿರ್ತಾರೆ. 4.5 ವರ್ಷದ ನಂತರ ಹಡಬಿ ದುಡ್ಡು ಅಪ್ಪ ಮಕ್ಕಳು ಇಟ್ಕೊಂಡ್ಬಿಟ್ಟು ಇಲ್ಲಿಗೆ ಎಲ್ಲ ಇಲ್ಲಿ ಖರೀದಿ ಮಾಡಕ್ಕೆ ಬರ್ತಾರೆ ಜನರನ್ನ. ಅದು ಬಿಟ್ಟರೆ ಏನೂ ಮಾಡಿಲ್ಲ. ಇವತ್ತು ಗೀತಾ ಶಿವರಾಜ್ ಕುಮಾರ್ ಏನು ಮಾಡಿದಾರೆ ಕೇಳ್ತಾರಲ್ವಾ, ಅವರು ಬರೋಕ್ಕಿಂತ ಹಿಂದೆ ರಾಘವೇಂದ್ರ ಏನು ಮಾಡಿ ಬಂದಿದ್ರು? ಗೀತಾ ಶಿವರಾಜ್ ಕುಮಾರ್ ತಂದೆ ಬಂಗಾರಪ್ಪನವರು ಇದ್ರು.
ಹಡಬಿ ದುಡ್ಡಿನ ಅರ್ಥ ನನಗಂತೂ ಗೊತ್ತಿಲ್ಲ. ಅವರೇನಾದರೂ ಆ ಥರ ಏನೋ ಮಾಡಿದ್ರೆ, ಯಾರು ಮಾಡಿರ್ತಾರೆ ಅವರಿಗೆ ಅಂಥ ಪದಗಳು ತುಂಬ ಚೆನ್ನಾಗಿ ಬರುತ್ತೆ. ಪಾಪ ನಾಳೆ ಗೌರವಾನ್ವಿತ ಕಾಂಗ್ರೆಸ್ಸಿನ ನಾಯಕರು ಚುನಾವಣೆ, ಪಾಪ ಅವರವರ ಅಡಿಕೆ ತೋಟದಲ್ಲಿ ಅಡಿಕೆ ಕೊಯ್ದು ಚೇಣಿ ಮಾಡಿ.